ಫೆಬ್ರವರಿ ಇಪ್ಪತ್ತೈದರಂದು ಕನ್ನಡ ಜ್ಯೋತಿ ರಥಯಾತ್ರೆ ಜಮಖಂಡಿಗೆ ಆಗಮಿಸುವ ಹಿನ್ನೆಲೆ ನಗರದ ತಹಸೀಲ್ದಾರರ ಸಭಾಭವನದಲ್ಲಿ ತಹಸೀಲ್ದಾರ್ ಸದಾಶಿವ ಮಕ್ಕೋಜಿ ನೇತೃತ್ವದಲ್ಲಿ ಪೂರ್ವಭಾವಿ ಸಭೆ ನಡೆಯಿತು. ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ತಹಸೀಲ್ದಾರರು, ಕನ್ನಡ ಜ್ಯೋತಿ ರಥಯಾತ್ರೆಯು ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಸಂಚರಿಸಿ ನಮ್ಮ ಬಾಗಲಕೋಟೆಯ ಹುನಗುಂದ ತಾಲೂಕಿನಿಂದ ಆರಂಭವಾಗಿರುವ ರಥಯಾತ್ರೆಯು ಇದೇ ತಿಂಗಳ ಇಪ್ಪತ್ತೈದರಂದು ಜಮಖಂಡಿಗೆ ಆಗಮಿಸಲಿದೆ. ಸುಮಾರು ಎರಡು ದಿನಗಳ ಕಾಲ ಕನ್ನಡ ಜ್ಯೋತಿ ರಥಯಾತ್ರೆ ಜಮಖಂಡಿಯಲ್ಲಿ ಸಂಚರಿಸಲಿದ್ದು, ಸರ್ಕಾರದ ಆದೇಶದಂತೆ ತಾಲೂಕು ಆಡಳಿತವು ಕನ್ನಡ ಪರ ಸಂಘಟನೆಗಳು ಸೇರಿ ರಥವನ್ನು ಅತ್ಯಂತ ಅದ್ಧೂರಿಯಾಗಿ ಬರಮಾಡಿಕೊಳ್ಳಲಿದೆ. ಫೆಬ್ರವರಿ ಇಪ್ಪತ್ತಾರರಂದು ವಿವಿಧ ಕಲಾ ತಂಡಗಳು ಹಾಗೂ ಶಾಲಾ ಮಕ್ಕಳಿಂದ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಲಾಗುವುದು ಎಂದು ತಿಳಿಸಿದರು.
ಎಲ್ಲ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಸೊ ಒಂದು ಕರ್ನಾಟಕ ಐವತ್ತು ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ ಅನ್ನೋ ಒಂದು ಧ್ಯೇಯ ವಾಕ್ಯದೊಂದಿಗೆ ಕನ್ನಡ ಜ್ಯೋತಿ ರಥಯಾತ್ರೆ ಏನು ಕರ್ನಾಟಕದಾದ್ಯಂತ ಕನ್ನಡ ಜ್ಯೋತಿ ರಥಯಾತ್ರೆ ಎಲ್ಲ ಜಿಲ್ಲೆಗಳಲ್ಲಿ ಅದು ಸಂಚರಿಸ್ತಾ ಇದೆ. ಸೊ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಅದು ಹುನಗುಂದ ತಾಲೂಕಿನಿಂದ ಶುರುವಾಗಿ ನಂತರ ಬಾದಾಮಿ, ಗುಳೇದಗುಡ್ಡ, ಅಲ್ಲಿಂದ ಹಿಡಿದು ಬಾಗಲಕೋಟೆ ತಾಲೂಕಿನಿಂದ ಮುಧೋಳದಲ್ಲಿ ಈಗ ಆ ಒಂದು ರಥಯಾತ್ರೆ ಆಗಮಿಸಿದೆ. ಸೊ ಅಲ್ಲಿಂದ ಅದು ನಮಗೆ ಇಪ್ಪತ್ತೈದನೇ ತಾರೀಕಿನಂದು ಜಮಖಂಡಿ ತಾಲೂಕಿಗೆ ಆಗಮಿಸಿದೆ. ಸುಮಾರು ಎರಡು ದಿನಗಳ ಕಾಲ ಆ ಒಂದು ಕನ್ನಡ ಜ್ಯೋತಿ ರಥಯಾತ್ರೆ ನಮ್ಮ ತಾಲೂಕಿನಲ್ಲಿ ಇರಲಿದೆ. ಇಪ್ಪತ್ತೈದನೇ ಸಂಜೆ ಮುಧೋಳ ತಾಲೂಕಿನಿಂದ ನಮ್ಮ ಜಮಖಂಡಿ ತಾಲೂಕಿಗೆ ಹಸ್ತಾಂತರ ಆಗಿ ಇಪ್ಪತ್ತಾರನೇ ತಾರೀಕಿನಂದು ನಮ್ಮ ಹುನ್ನೂರು ಹಾಗೂ ಮದರ್ಕಂಡಿ ಗ್ರಾಮಗಳನ್ನು ಒಳಗೊಂಡು ನಂತರ ರಬಕವಿ ಬನಟ್ಟಿಗೆ ಆ ಒಂದು ಜ್ಯೋತಿ ರಥಯಾತ್ರೆ ಚಲಿಸಲಿದೆ. ಸೊ ಆ ಒಂದು ನಿಟ್ಟಿನಲ್ಲಿ ಸರ್ಕಾರದ ಆದೇಶದಂತೆ ನಾವು ಅದನ್ನು ಅತ್ಯಂತ ಅದ್ಧೂರಿಯಾಗಿ ಆ ಒಂದು ಜ್ಯೋತಿ ರಥಯಾತ್ರೆಯನ್ನು ಬರಮಾಡಿಕೊಂಡು ವಿವಿಧ ಕಲಾ ಸಂಘಗಳನ್ನು ಒಳಗೊಂಡಂತೆ ಎಲ್ಲ ಕನ್ನಡ ಪರ ಸಂಘಟನೆಗಳು, ಎಲ್ಲ ಮಾಧ್ಯಮದವರು, ಎಲ್ಲ ಇಲಾಖೆಯವರು ಆ ಒಂದು ಜ್ಯೋತಿಯನ್ನು ಅತ್ಯಂತ ಗೌರವಯುತವಾಗಿ ಬರಮಾಡಿಕೊಂಡು ಇಪ್ಪತ್ತಾರನೇ ತಾರೀಕಿನಂದು ವಿವಿಧ ಕಲಾ ತಂಡಗಳೊಂದಿಗೆ ಶಾಲಾ ಮಕ್ಕಳಿಂದ ವೇಷಭೂಷಣವನ್ನು ಮಾಡಿಸಿಕೊಂಡು ಸೊ ನಾವೇನು ಅದಕ್ಕೆ ಗೌರವ ಕೊಡಬೇಕು ಅಥವಾ ನಮ್ಮ ಸಂಸ್ಕೃತಿಯ ಬಗ್ಗೆ ನಮಗೆ ಏನು ಅಭಿಮಾನ ಇದೆ ಅದನ್ನು ತೋರಿಸ್ಕೊಳ್ಳೋ ಸಲುವಾಗಿ ಒಂದು ಎರಡೂವರೆ ಮೂರು ಗಂಟೆ ಅದು ನಮ್ಮ ತಾಲೂಕಿನಲ್ಲಿ ಇರಲಿದೆ. ಸೊ ಆ ಒಂದು ನಿಟ್ಟಿನಲ್ಲಿ ಇಪ್ಪತ್ತ ಆರನೇ ತಾರೀಕಿನಂದು ವಿವಿಧ ಶಾಲಾ ಮಕ್ಕಳಿಂದ ನಾವು ವೇಷಭೂಷಣ ಮಾಡಿಸಬೇಕಾಗಿದೆ. ಸೊ ಶಿಕ್ಷಣ ಇಲಾಖೆಯವರು ನಾವೇನು ಜನವರಿ ಇಪ್ಪತ್ತಾರಕ್ಕೆ ಮಾಡ್ತೀವಿ ಆ ರೀತಿ ಸುಮಾರು ಒಂದು ಐದಾರು ವಾಹನಗಳು ಅಥವಾ ಹೆಂಗೆ ನಡೆದ ಪರವಾಗಿಲ್ಲ ವೇಷಭೂಷಣ ಮಾಡಿಸ್ಬೇಕು ಕನ್ನಡಕ್ಕೆ ಸಂಬಂಧಪಟ್ಟಂತೆ. ಏನು ನಮ್ಮ ಐವತ್ತು ವರ್ಷದ ಇತಿಹಾಸ ಇದೆ ಅದನ್ನು ಒಳಗೊಂಡಂತೆ ಆ ಒಂದು ಥೀಮ್ನಲ್ಲಿ ತಾವು ಮಕ್ಕಳಿಂದ ವೇಷಭೂಷಣವನ್ನು ಮಾಡಿಸ್ಬೇಕು. ಅದೇ ರೀತಿ ಬಾಗಲಕೋಟೆ ಜಿಲ್ಲಾಡಳಿತದಿಂದ ಕೂಡ ನಮಗೆ ಒಂದು ಮೂರ್ನಾಲ್ಕು ಕಲಾ ತಂಡಗಳು ಆಗಮಿಸಿದೆ. ನಾವು ಕೂಡ ಇಲ್ಲಿ ಲೋಕಲ್ ಕಲಾ ತಂಡಗಳನ್ನು ಆ ಒಂದು ರಥಯಾತ್ರೆಯ ಜೊತೆಗೆ ಮೆರವಣಿಗೆಯ ಮೂಲಕ ಸಾಗಿಸಲಿಕ್ಕೆ ಪ್ಲಾನನ್ನು ಹಾಕ್ಕೊಂಡಿದ್ದೇವೆ.